ಕಟೀಲ್ದ ಪುಣ್ಯನಂದಿನಿ ಸುದೆ ಭೂಮಿಡ್ ಪರಿತಿನ ಕತೆ ನಿಕ್ಲೆ ಗೊತ್ತುಂಡ. ಜಾಬಲಿ ಮಹರ್ಷಿನ ಆ ಶಾಪರ್ದ್ ದೇವಲೋಕದ ಪೆತ್ತ ಒಂಜಿ ಸುದೆಯಾದ್ ಪರಿನ ಕತೆ ಇನಿ ನಮ ತೆರಿಯೊನ್ಗ. ಭೂಮಿಡ್ ಬರಗಾಲ ಉಂಡಾದ್ ಗಂಜಿ ನೀರ್ಗ್ ಪರಬರ್ಪುಂಡು. ಉಂದೆನು ತೆರಿನ ಮಹಾಜ್ಞಾನಿ ಜಾಬಲಿ ಮಹರ್ಷಿ ದೇವಲೋಕಗ್ ಪೋದು ದೇವೇಂದ್ರಡ ಭೂಮಿಡ್ ಕಷ್ಟ ಬೈದಂಡು, ಪುಣ್ಯ ಪೆತ್ತ ಕಾಮಧೇನುನು ಎನ್ನೊಟ್ಟುಗು ಕಡಪಾದು ಕೊರ್ಪನ ಪನ್ನಗ ಇಂದ್ರದೇವೆರು ಕಾಮಧೇನು ವರುಣಲೋಕಗ್ ಪೋತಲು, ಐತ ಬದಲು ಅಲೆನ ಮಗಲು ನಂದಿನಿನ ಲೆತ್ತೊಂದು ಪೋಂದು ಪನ್ಪೇರು. ಆಂಡ ಈ ಬಿನ್ನಾಪುಗು ನಂದಿನಿ ಒಪ್ಪುವಲ, ಯಾನು ಪಾಪಿಲು ಇಪ್ಪುನ ಭೂಲೋಕಗು ಪೋಪುಜಿಂದು ಪನ್ಪಲು. ಜಾಬಲಿನ ಬಿನ್ನಾಪುಗು ಒತ್ತೊಂದಿಜಿನೆಕ್ ಕೋಪಡು ಮುನಿ ಶಾಪ ಕೊರ್ಪೇರು. ತನ್ನ ತಪ್ಪು ತೆರೆದು ನಂದಿನಿ ನೆಕ್ ಪರಿಹಾರ ಇಜ್ಜೆಂದು ಕೇನಗ ದುರ್ಗಾ ಮಾತೆನು ಸುಕಿಪು ಆಲು ಪರಿಹಾರ ಕೊರ್ಪಲು ಪನ್ನಗ ನಂದಿನಿ ದೇವಿನ ಪ್ರಾರ್ಥನೆ ಮಲ್ಪಲು. ದೇವಿ ಪ್ರತ್ಯಕ್ಷ ಆದ ಜಾಬಲಿ ಮಹರ್ಷಿದ ಶಾಪದ ಲೇಖನಿ ನದಿಯಾದ ಪರೆಪ್ಪು ಲೇಖ ಹರಸಾವಲು. ನಂದಿನಿನ ಸೊಂಟೊಡು ಕಟೀಲ್ದ ದೇವಿ ಪುಟ್ಟುವಲು. ಕನಕಗಿರಿಟ್ ಪುಟ್ಟುದು ಅರಬ್ಬಿ ಕಡಲು ಸೇರ್ವಲು. ನಂದಿನಿ ಸುದೆತ ದಂಡದ ಮಿತ್ತು ಜಾಬಲಿ ಮಹರ್ಷಿ ಯಾಗಯಜ್ಞ ಮಲ್ಪೆರು. ಅವೆತ್ತ ಫಲರ್ದಿ ಎಡ್ಡೆ ಬರ್ಸ ಬತ್ತುದು ಜನಕ್ಲೆಗ್ ಶಾಂತಿ ನೆಮ್ಮದಿ ನೆಲೆಯಾಂಡಂದು ಪನ್ಪುಂಡು ಪುರಾಣ.